ರೈತರೆಲ್ಲ ಲೋಫರ್ ಹಂಗಾರೆ? ನೀನ್ ಲೋಫರ್. ರೈತರಿಗೆ ನೀವು ಹೇಳ್ತೀರಿ ಹೆಂಗ್ ಲೋಫರ್, ಯಾವ ಲೋಫರ್ ಬೋಧನೆ ಮಾಡಕ್ಕೆ ಹೇಳ್ತಾರೆ? ಕಾಂಟ್ರಾಕ್ಟ್ ಕೇಳ್ತಾ ನೀವು ಹೇಳ್ತಾ ರೈತರಿಗೆ ಹೇಳ್ತಾ ಇರೋದು. ರೈತರಿಗೆ ಲೋಫರ್ ಯಾರು ಇಲ್ಲ ಇಲ್ಲಿ. ಕಾಂಟ್ರಾಕ್ಟ್ ಯಾಕೆ ಲೋಫರ್ ಆಗ್ತಾನೆ? ಕಾಂಟ್ರಾಕ್ಟ್ ಯಾಕೆ ಲೋಫರ್ ಆಗ್ತಾನೆ? ನೀವು ಲೋಫರ್ ಅಂತ ಯಾಕೆ ಹೇಳ್ತೀರಿ? ಯಾರಿಗಾದ್ರೂ ಆಗ್ಲಿ, ರೈತರಿಗೆ ಆಗ್ಲಿ, ಕಾಂಟ್ರಾಕ್ಟ್ಗೆ ಆಗ್ಲಿ, ಇಲ್ಲಿರೋರ್ಗೆ ಆಗ್ಲಿ, ಆ ಪದ ಉಪಯೋಗಿಸೋದಲ್ಲ ನೀವು. ನಿಮ್ಮ ಘನತೆಗೆ ಸರಿಯಲ್ಲ. ನೀವು ಶಾಸಕರಿದ್ದೀರಿ, ನಿಮ್ಮ ಘನತೆಗೆ ಸರಿಯಲ್ಲ ಅದು. ಆ ಪದ ಉಪಯೋಗಿಸಬಾರ್ದು ನೀವು.
ಸ್ವಾಮಿ, ಜಾಗ ಬಿಡ್ರಿ, ಕಡೆಗೆ
ಪದ ಉಪಯೋಗಿಸಬಾರ್ದು.
ಬಿಡ್ರಿ, ಈ ಕಡೆಗೆ ಬಿಡ್ರಿ, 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 ಜಾಗ ಬಿಡ್ರಿ.
ನಾನು ಹೇಳ್ಬಾರ್ದು ನಿಮಗೆ. ನಾನು ಅದನ್ನೇ ನೀವು ನೋಡೋಣ, ನೀವು ಬರ್ತೀರಿ ಅಂತಲೇ ನಾನು ಕಾಯ್ಕೊಂಡು ನಿಂತಿದ್ದೀನಿ. ಯಾವ ಲೋಫರ್ ಬೋಧನೆ ಮಾಡಕ್ಕೆ ಹೇಳ್ತಾರೆ? ಕಾಂಟ್ರಾಕ್ಟ್ ಕೇಳ್ತಾ ನೀವು ಹೇಳ್ತಾ ರೈತರಿಗೆ ಹೇಳ್ತಾ ಇರೋದು. ರೈತರಿಗೆ ಲೋಫರ್ ಯಾರು ಇಲ್ಲ ಇಲ್ಲಿ. ಕಾಂಟ್ರಾಕ್ಟ್ ಯಾಕೆ ಲೋಫರ್ ಆಗ್ತಾನೆ? ಕಾಂಟ್ರಾಕ್ಟ್ ಯಾಕೆ ಲೋಫರ್ ಆಗ್ತಾನೆ? ನೀವು ಲೋಫರ್ ಅಂತ ಯಾಕೆ ಹೇಳ್ತೀರಿ? ಯಾರಿಗಾದ್ರೂ ಆಗ್ಲಿ, ರೈತರಿಗೆ ಆಗ್ಲಿ, ಕಾಂಟ್ರಾಕ್ಟ್ಗೆ ಆಗ್ಲಿ, ಇಲ್ಲಿರೋರ್ಗೆ ಆಗ್ಲಿ, ಆ ಪದ ಉಪಯೋಗಿಸೋದಲ್ಲ ನೀವು. ನಿಮ್ಮ ಘನತೆಗೆ ಸರಿಯಲ್ಲ. ನೀವು ಶಾಸಕರಿದ್ದೀರಿ, ನಿಮ್ಮ ಘನತೆಗೆ ಸರಿಯಲ್ಲ ಅದು. ಆ ಪದ ಉಪಯೋಗಿಸಬಾರ್ದು ನೀವು.
ಸ್ವಾಮಿ, ಜಾಗ ಬಿಡ್ರಿ, ಕಡೆಗೆ
ಪದ ಉಪಯೋಗಿಸಬಾರ್ದು.
ಬಿಡ್ರಿ, ಈ ಕಡೆಗೆ ಬಿಡ್ರಿ, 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 ಜಾಗ ಬಿಡ್ರಿ.
ನಾನು ಹೇಳ್ಬಾರ್ದು ನಿಮಗೆ. ನಾನು ಅದನ್ನೇ ನೀವು ನೋಡೋಣ, ನೀವು ಬರ್ತೀರಿ ಅಂತಲೇ ನಾನು ಕಾಯ್ಕೊಂಡು ನಿಂತಿದ್ದೀನಿ.